ಕಲಿತು ಈಗ ಯಕ್ಷಗಾನ ಯಕ್ಷಗಾನ ರಂಗದಲ್ಲಿ ಹೆಸರು ಮಾಡಿದಂತಹ ಶ್ರೀಮತಿ ಸಾಯಿ ಸುಮನಾವಡ ಇವರು ಎರಡು ಮಾತಾಡಬೇಕು ಅಂತ ಕೇಳಿಕೊಳ್ತಾ ಇದ್ದೇನೆ.
ಎಲ್ಲರಿಗೂ ನಮಸ್ಕಾರ. ಎಳವೆಯಿಂದಲೂ ನಮಗೊಂದು ಯಕ್ಷಗಾನದ ಆಸಕ್ತಿ ಹುಟ್ಟುವುದಕ್ಕೆ ಕಾರಣವಾದದ್ದು ನಮ್ಮ ಪರಿಸರ. ಅದಕ್ಕೆ ಮೂಲ ಕಾರಣರು ಬೈಪಾಡಿತ್ತಾಯ ದಂಪತಿಗಳು. ನಾವು ಇವತ್ತಿಗೂ ಅತ್ತೆ ಮಾಮ ಅಂತಲೇ ಕರೆಯುವಂಥದ್ದು ಅವರನ್ನು. ಅಷ್ಟು ಒಡನಾಟವನ್ನು ನಾವು ಎಳವೆಯಿಂದ ಕಂಡುಕೊಂಡು ಬಂದವರು. ನಾನು ಹೈಸ್ಕೂಲಿಗೆ ಹೋಗುವಾಗ, ಅದರಿಂದ ಮೊದಲು ನನಗೆ ಯಕ್ಷಗಾನದ ಬಗ್ಗೆ ಅಷ್ಟು ಕಲೀಲಿಕ್ಕಲ್ಲ ಕಲೀಲಿಕ್ಕಾಗಲಿಲ್ಲ. ಹೈಸ್ಕೂಲ್ಗೆ ಹೋಗುವಂತಹ ಸಂದರ್ಭದಲ್ಲಿ ಯೋಗಾಕ್ಷಿ ಅಕ್ಕ ಭಾಗವತಿಗೆ ತರಗತಿಗೆ ಬರ್ತಾ ಇದ್ರು. ಅವರು ಆಗಲೇ ಮಾಡ ಪೂರ್ವರಂಗದ ಹಾಡುಗಳನ್ನೆಲ್ಲ ಹಾಡ್ ಹಾಡ್ತಾ ಇದ್ರು. ಆ ಸಮಯದಲ್ಲಿ ನಾನು ಅವರಿಗೆ ಜೊತೆಯಾದದ್ದು. ನಾನು ಎಂಟನೇ ತರಗತಿಯಲ್ಲಿರುವಾಗ ಭಾಗವತಿಗೆ ಕಲಿಯಬೇಕು ಅಂತ ಹಂಬಲ ಉಂಟು ಅಂತ ಅವರಲ್ಲಿ ಹೋದಾಗ ಬಹಳ ಪ್ರೀತಿಯಿಂದ ಸುಮಾರು ನಾಲ್ಕು ವರ್ಷಗಳ ಕಾಲ ಅಲ್ಲಿ ಅಭ್ಯಾಸಕ್ಕೆ ಹೋಗಿದ್ದೆ. ಆ ಬಳಿಕ ನನಗದನ್ನು ಮುಂದುವರಿಸಲಿಕ್ಕಾಗಲಿಲ್ಲ. ಅವರು ಭಾಗವತಿಗೆ ತರಗತಿ ಮಾಡುವುದರ ಜೊತೆಗೆ ಅವರ ಜೀವನದ ಅನುಭವಗಳನ್ನು ಒಂದು ವೃತ್ತಿಯಾಗಿ ಯಕ್ಷಗಾನವನ್ನು ಸ್ವೀಕರಿಸಿಕೊಂಡಂತಹ ದಿಟ್ಟ ಮಹಿಳೆಯಾಗಿ ಇಂಥದ್ದೆಲ್ಲ ಆಗ್ತದೆ, ಇಂಥದ್ದೆಲ್ಲ ಮಾಡ್ತಾರೆ ಕಲಾವಿದೆಯರಿಗೆ, ಕಲಾವಿದರಿಗೆ ಅಂತಲ್ಲ, ಕಲಾವಿದೆಯರು ಹೋದಾಗ ಇಂಥದ್ದನ್ನೆಲ್ಲ ಅನುಭವಿಸಬೇಕು, ಎಲ್ಲವನ್ನು ನಾವು ಸಿದ್ಧರಾಗಿದ್ದುಕೊಂಡು ಹೋದರೆ ಮಾತ್ರ ಯಕ್ಷಗಾನ ರಂಗದಲ್ಲಿ ಮೇಲೆ ಬರಲಿಕ್ಕೆ ಸಾಧ್ಯ ಅಂತ ಅದೆಷ್ಟೋ ಮಾರ್ಗದರ್ಶನವನ್ನು ಲೀಲತ್ತೆ ನಮಗೆಲ್ಲರಿಗೂ ಮಾಡಿದವರು. ಆ, ಮತ್ತೊಂದು ವಿಶೇಷ ಅಂತ ಹೇಳಿದರೆ, ನಾನು ಕಾರಿಂಜದಲ್ಲಿ ಒಂದು ಯಕ್ಷವಾಸಿಯಂ ಕಾರಿಂಜ ಅಂತ ಒಂದು ತಂಡವನ್ನು ಕಟ್ಟಿದೆ. ನಾಲ್ಕು ವರ್ಷಗಳನ್ನು ಅದು ಪೂರೈಸಿತು. ಮೊದಲ ವರ್ಷ ಸನ್ಮಾನ ಮಾಡುವ ಯೋಚನೆ ನನಗಿರಲಿಲ್ಲ. ಆ ವರ್ಷ ನಾನು ನನ್ನ ದೊಡ್ಡಪ್ಪ ಸೂರ್ಯನಾರಾಯಣ ಭಟ್ ಬೆಳಾಲು ಅಂತ ಅವರಿಗೆ ಸನ್ಮಾನ ಮಾಡಿದೆ. ಆ ಬಳಿಕ ಐದನೇ ವರ್ಷಕ್ಕೆ ಗುರು ದಂಪತಿಗಳಿಗೆ ಮಾಡಬೇಕು ಅಂತ ನನಗೆ ಬಹಳ ಮನಸ್ಸಲ್ಲಿ ಯೋಚನೆ ಇದ್ದದ್ದು. ಐದು ವರ್ಷ ಮುಂದಿನ ವರ್ಷಕ್ಕಾಗುವಂಥದ್ದು. ಆದರೆ ಲೀಲತೆಯ ಆರೋಗ್ಯದ ಸ್ಥಿತಿಯನ್ನು ಗಮನಿಸಿ ನಾಲ್ಕನೇ ವರ್ಷಕ್ಕೆ ಮಾಡುವ ಅಂತ ಹೇಳಿ ನಿರ್ಧಾರ ಮಾಡಿ ಅವರಿಗೆ ಈರುವರಿಗೆ ಯಕ್ಷವಾಸ್ಯಂ ಪ್ರಶಸ್ತಿ ಅಂತ ಕೊಡಬೇಕು ಅಂತ ಯೋಚನೆ ಮಾಡಿದೆವು. ಕಾರ್ಯಕ್ರಮದ ಒಂದು ವಾರ ಮೊದಲು ಅವರಿಗೆ ಆರೋಗ್ಯ ಹದಗೆಟ್ಟು ಆಸ್ಪತ್ರೆಯನ್ನು ಸೇರಿದ್ರು. ಅಷ್ಟರವರೆಗೆ ಒಂದು ಮಾತಾಡುವುದು ಕಷ್ಟ ಆಗದಿದ್ರೂ ಕೂಡ ಪ್ರತಿಕ್ರಿಯಿಸ್ತಾ ಇದ್ರು. ಅಲ್ಲಿಗೆ ಬಂದು ಸನ್ಮಾನವನ್ನು ಸ್ವೀಕರಿಸುವಂತಹ ಅವಕಾಶ ಸಿಗ್ಲಿಲ್ಲ. ಆದರೆ ಕೊನೆಯ ಸನ್ಮಾನ ನಮ್ಮ ತಂಡದ್ದು ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಎಂಟನೇ ತಾರೀಕು ನಮ್ಮ ಕಾರ್ಯಕ್ರಮ ಇದ್ದದ್ದು, ಒಂಬತ್ತನೇ ತಾರೀಕಿಗೆ ನಮ್ಮ ತಂಡದವರೆಲ್ಲರೂ ಕೂಡ ಸೇರಿಕೊಂಡು ಬಂದು ಗುರುಗಳ ಕೈಗೆ ಒಂದು ಕಿಂಚಿತ್ ಅದರ ಮೌಲ್ಯ ಹತ್ತು ಸಾವಿರ ರೂಪಾಯಿಗಳ ಮೌಲ್ಯ ಸನ್ಮಾನ ಪತ್ರ ಕೊಟ್ಟೆವು. ಲೀಲತೆಯ ಕಾಲಿಗೆ ಮುಟ್ಟಿಸಿದೆವು, ಮೂಮೆಂಟ್ ಮಾಡಿದರು ಕಾಲು. ಅದೊಂದು ನಮಗೆ ಆಶೀರ್ವಾದ ಅಂತೇಳಿ ಭಾವಿಸಿಕೊಂಡೆವು. ಅದಾಗಿ ಒಂದು ವಾರದಲ್ಲಿ ಅವರು ಇಹಲೋಕವನ್ನು ತ್ಯಜಿಸಿದರು. ಆದರೆ ಒಂದು ಯೋಗ, ಅವರಿಗೆ ಸನ್ಮಾನ ಮಾಡುವಂತಹ ಯೋಗ ನಮಗಿತ್ತು ಅಂತ ನಾವು ಭಾವಿಸಿಕೊಳ್ಬೇಕಷ್ಟೇ. ಅವರಂತಹ ದಿಟ್ಟ ಮಹಿಳೆಯರು ಯಕ್ಷರಂಗದಲ್ಲಿ ಇನ್ನಷ್ಟು ಹುಟ್ಟಿ ಮುಂದಕ್ಕೆ ಬರಲಿ, ಅವರ ಜೀವನವನ್ನೇ ಮಾರ್ಗದರ್ಶನವಾಗಿಟ್ಟುಕೊಂಡು ನಮ್ಮಂತಹ ಮಹಿಳೆಯರು ಬೆಳೆಯಲಿ. ಮತ್ತೊಂದು ಕಾಕತಾಳೀಯ ಅಂದ್ರೆ ನಮ್ಮ ಸಂಸ್ಥೆಯಲ್ಲಿ ಹಿಮ್ಮೇಳ ಮತ್ತು ಮುಮ್ಮೇಳ ತರಗತಿಗಳನ್ನು ಆರಂಭ ಮಾಡಿದೆವು. ಕೆಲವು ತರಗತಿಗಳು ನಡೀತಾ ಇದೆ. ನಮ್ಮಲ್ಲಿ ಮೂವರು ಕಲಿಸುವಂತಹ ಗುರುಗಳು, ಚೆಂಡೆ ಮೊದಲೇ ಚಂದ್ರಣ್ಣ ಕಲಿಸ್ತಾ ಇದ್ದದ್ದು, ಭಾಗವತಿಕೆಯನ್ನು ಶ್ರೀನಿವಾಸ್ ಬಳ್ಳಮಂಜ, ನಾಟ್ಯವನ್ನು ನಾನು. ನಾವು ಮೂವರು ಬೈಪಾಡಿ ತಾಯಿ ದಂಪತಿಗಳ ಶಿಷ್ಯರು ಅಂತ ಹೇಳಲಿಕ್ಕೆ ಮತ್ತೊಂದು ಹೆಮ್ಮೆ. ನಮ್ಮ ತಂಡ ಮತ್ತು ಹರಿಲೀಲಾ ದಂಪತಿಗಳ ಬಾಂಧವ್ಯ ಬಹಳ ಒಂದು ನಂಟಿನದ್ದು ಅಂತೇಳಿ ಹೇಳುತ್ತಾ, ಇದೇ ರೀತಿಯಲ್ಲಿ ಅವರ ಮಾಮನ ಆಶೀರ್ವಾದವು ನಮಗಿರಲಿ ಅಂತ ಹೇಳುತ್ತಾ, ಲೀಲತೆಯವರ ಲೀಲತೆಯವರಿಗೆ ಸದ್ಗತಿ ಒದಗಲಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಅಮ್ಮನಿಗೆ ನುಡಿನಮನ ಸಲ್ಲಿಸಿದ ಸಾಯಿ ಸುಮನಾವಡ ಅವರಿಗೆ ವಂದನೆಗಳು. ಮುಂದಕ್ಕೆ.